ಒಳ್ಳೆಯ ಫಲಿತಾಂಶ ಪಡೆಯಬೇಕಾದರೆ ಸಮಯಕ್ಕೆ ಮಹತ್ವ ಕೊಟ್ಟು ಅಭ್ಯಾಸ ಮಾಡಿದರೆ ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯ. ಪಿಎಂ ಮಕಾಂದಾರ್, ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿಯ ಮುಖ್ಯೋಪಾಧ್ಯಾಯರು. ಬುಧವಾರ ದಿನಾಂಕ 11 ಫೆಬ್ರವರಿ 2026ರಂದು ನಡೆದ ಚಿಕ್ಕೋಡಿ ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2025 ಹಾಗೂ 26ನೇ ಸಾಲಿನ SSLC ವಿದ್ಯಾರ್ಥಿ ಬೀಳ್ಕೊಡುಗೆ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿ ಮಾತನಾಡಿದರು. 10ನೇ ತರಗತಿ ಪರೀಕ್ಷೆ ಸಮೀಪ ಇರುವುದರಿಂದ ವಿದ್ಯಾರ್ಥಿಗಳು ಅಭ್ಯಾಸದ ಕಡೆಗೆ ಗಮನ ಸೆಳೆಯುವಂತೆ ಪಾಲಕರು ಕಾಳಜಿ ವಹಿಸಬೇಕು. ಜೊತೆಯಲ್ಲಿ ಈ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಎಷ್ಟು ಓದಿದರೂ ಕೂಡ ಕಡಿಮೆ ಇದೆ. ಆದ್ದರಿಂದ ಒಳ್ಳೆಯ ಫಲಿತಾಂಶ ಪಡೆಯಬೇಕಾದರೆ ಸಮಯಕ್ಕೆ ಮಹತ್ವ ಕೊಟ್ಟು ಅಭ್ಯಾಸ ಮಾಡಿದರೆ ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯ ಎಂದರು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಲಾಯಿತು. ನಂತರ ಬಂದಿರುವ ಗಣ್ಯರಿಗೆ ಸತ್ಕಾರ ಮಾಡಲಾಯಿತು. ಮುಖ್ಯವಾಗಿ ಈ ಶಾಲೆ ಪ್ರಗತಿಗಾಗಿ 20,000 ದೇಣಿಗೆ ನೀಡಿರುವ ಮೀನಾಕ್ಷಿ ಕಾರೆ ಮತ್ತು ಅರವಿಂದ್ ಮಾಳಿ ದಂಪತಿಗಳಿಗೆ ಸತ್ಕಾರ ಮಾಡಲಾಯಿತು. 10ನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ತದನಂತರ ಉತ್ತಮ ವಿದ್ಯಾರ್ಥಿಗಳಿಗೆ, ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಕೂಡ ಈ ವೇಳೆ ಸತ್ಕಾರ ಮಾಡಲಾಯಿತು. ವಿಶೇಷವಾಗಿ ಶ್ರೀ ಸಾಯಿ ಸೇವಾ ಪರಿವಾರ್ ವತಿಯಿಂದ ಶಾಲೆಗೆ ಆರು ಸ್ಮಾರ್ಟ್ ಟಿವಿಗಳನ್ನು ನೀಡಲಾಯಿತು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಉಪಾಧ್ಯಕ್ಷರು, ಶಿಕ್ಷಣ ಪ್ರೇಮಿಗಳಾದ ಜಗದೀಶ್ ಕವಟ್ಗಿಮಠ್ ಅವರು ಮಾತನಾಡಿ, ಈ ಶಾಲೆಯ ವಾತಾವರಣದಲ್ಲಿ ತಮ್ಮ ಕಳೆದ ಬಾಲ್ಯದ ನೆನಪುಗಳನ್ನು ನೆನಪಿಸಿಕೊಂಡರು ಮತ್ತು ಮನುಷ್ಯನ ಜೀವನದಲ್ಲಿ ಶಿಕ್ಷಣ ಬಡತನವನ್ನು ಮುರಿದು ಹಾಕುವ ಒಂದು ಶಸ್ತ್ರ ಆಗಿದೆ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಶಿಕ್ಷಣದ ಜ್ಞಾನ ಪಡೆಯಬೇಕು ಮತ್ತು ಭಾರತದ ಒಳ್ಳೆಯ ಪ್ರಜೆ ಆಗಬೇಕು ಎಂದರು. ಮತ್ತು ಖಾಸಗಿ ಶಾಲೆಯಲ್ಲಿ ಇರುವ ಸವಲತ್ತುಗಳು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಬಡವರ ಮಕ್ಕಳಿಗೆ ಸಿಗಬೇಕೆಂದು ಶ್ರೀ ಸಾಯಿ ಸೇವಾ ಪರಿವಾರ ಉದ್ದೇಶವಾಗಿದೆ ಎಂದರು. ಶ್ರೀ ಆದಿನಾಥ್ ಶೆಟ್ಟಿ, ಸಂಚಾಲಕರು, ಸಾಯಿ ಪರಿವಾರ್ ಚಿಕ್ಕೋಡಿ ಅವರು ಮಾತನಾಡಿ, ಶ್ರೀ ಸಾಯಿ ಸೇವಾ ಪರಿವಾರವು ವಿದ್ಯಾರ್ಥಿಗಳ ಕಾಳಜಿ ವಹಿಸಿ ಸತತವಾಗಿ 10 ವರ್ಷಗಳಿಂದ ಸರ್ಕಾರಿ ಶಾಲೆಗಳಲ್ಲಿ ಸಹಾಯ ಮಾಡುತ್ತಾ ಬಂದಿದೆ. ಅದೇ ರೀತಿ ಮುಂದೆ ಕೂಡ ಸೇವೆ ನಿರಂತರವಾಗಿರುತ್ತದೆ ಎಂದರು. ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಅವರು ಮಾತನಾಡಿ, 10ನೇ ತರಗತಿ ಪರೀಕ್ಷೆಯು ಸಮೀಪದಲ್ಲಿರುವುದರಿಂದ ಪಾಲಕರು ಮಕ್ಕಳಿಗೆ ಮೊಬೈಲ್ ಮತ್ತು ಟಿವಿಯಿಂದ ದೂರವಿಡಬೇಕು. ಜೊತೆಯಲ್ಲಿ ಮಕ್ಕಳು ಕೂಡ ವಿದ್ಯಾಭ್ಯಾಸದ ಕಡೆಗೆ ಮತ್ತು ಶಿಕ್ಷಕರು ಹೇಳಿದ್ದನ್ನು ಕೇಳಿ ಉತ್ತಮ ಫಲಿತಾಂಶ ಪಡೆಯಲು ಪ್ರಯತ್ನಿಸಬೇಕು ಎಂದರು.
ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್ ಅವರು ಮಾತನಾಡಿ, ತಂದೆ ತಾಯಿ ಕಷ್ಟಪಟ್ಟು ತಮ್ಮ ಮಕ್ಕಳಿಗೆ ಶಾಲೆಗೆ ಕಳುಹಿಸಿರುತ್ತಾರೆ. ಮಕ್ಕಳು ಕೂಡ ತಂದೆ ತಾಯಿಯರ ಹಾಗೂ ಕಲಿಸಿರುವ ಗುರುಗಳ ಹೆಸರಾದಂತೆ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಜೊತೆಯಲ್ಲಿ ಒಳ್ಳೆಯ ಹುದ್ದೆಗೆ ಸೇರಿದರೆ ಶಿಕ್ಷಕರ ಜೊತೆಗೆ ತಂದೆ ತಾಯಿಗೆ ಕೂಡ ಹೆಮ್ಮೆ ಅನಿಸುತ್ತದೆ. ಆದ್ದರಿಂದ ಒಳ್ಳೆಯ ಭವಿಷ್ಯ ಹೇಗೆ ನಿರ್ಮಾಣ ಮಾಡುವುದು ಅದು ನಮ್ಮ ಕೈಯಲ್ಲಿ ಇರುತ್ತದೆ. ಆದ್ದರಿಂದ ಶಿಕ್ಷಣ ಮುಖ್ಯವಾಗಿದೆ ಎಂದರು. ಎಂಟಿ ಜನ್ಗೌಡರ್ ಅವರು ಮಾತನಾಡಿ, ಮಕ್ಕಳ ಕಲಿಕೆಗೆ ಅನುಕೂಲಕ್ಕೋಸ್ಕರ ಅನೇಕ ಗಣ್ಯರು ಶಾಲೆಗೆ ಸಹಾಯ ಮಾಡಿರುತ್ತಾರೆ. ಅವರಿಗೆ ಸಂತೋಷ ಆಗಬೇಕಾದರೆ ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆದು ಜೀವನದಲ್ಲಿ ಯಶಸ್ಸು ಆದರೆ ಮಾತ್ರ ಕಲಿಕೆಗೆ ಆ ಸಹಾಯ ಮಾಡಿರುವ ಗಣ್ಯರಿಗೆ ಸಂತೋಷ ಅನಿಸುತ್ತದೆ ಎಂದರು. ಈ ವೇಳೆ ಶಿಕ್ಷಕಿ ಜೆಎಚ್ ಕಡಿವಾಲ್ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಯುವ ಮುಖಂಡರು ಹಾಗೂ ಶಿಕ್ಷಣ ಪ್ರೇಮಿಗಳಾದ ಗಣೇಶ್ ಮೋಹಿತೆ, ಶ್ರೀ ಎಸ್ಎಂ ಹುಲ್ಲೊಳ್ಳಿ, ಪ್ರಾಂಶುಪಾಲರು, ಡಯಟ್ ಚಿಕ್ಕೋಡಿ, ಶ್ರೀ ಎಂಟಿ ಜನ್ಗೌಡ, ಸಹಾಯಕ ನಿರ್ದೇಶಕರು, ಪಿಎಂ ಪೋಷನ್, ತಾಲೂಕಾ ಪಂಚಾಯತ್ ಚಿಕ್ಕೋಡಿ, ಶ್ರೀ ಎಲ್ಎಚ್ ಕಾಮನ್ನವರ್, ಬಿಆರ್ಸಿ ಸಮನ್ವಯಾಧಿಕಾರಿಗಳು, ಶ್ರೀ ಫೈಜ್ ಅಹ್ಮದ್ ಸಂದರ್ವಾಲೆ, ಭೂಮಾಪಕ ಸಮೀಕ್ಷಕರು ಹಾಗೂ ಶಿಕ್ಷಣ ಪ್ರೇಮಿಗಳು, ಬಸವರಾಜ್ ಧಾಮನ್ನವರ್, ಅಧ್ಯಕ್ಷರು, ಎಸ್ಡಿಎಂಸಿ, ಶ್ರೀ ಯಾಸೀನ್ ಬಾಗ್ವಾನ್, ಉಪಾಧ್ಯಕ್ಷರು, ಎಸ್ಡಿಎಂಸಿ, ಶ್ರೀ ಫಿರೋಜ್ ಬಾಗ್ವಾನ್, ಶಿಕ್ಷಣ ಪ್ರೇಮಿಗಳು ಮತ್ತು ಎಸ್ಡಿಎಂಸಿ ಸದಸ್ಯರುಗಳಾದ ಹೈದರ್ ಅಲಿ ಹಡಲ್ಗೆ, ಉದಯ್ ಕಾಡಾಪುರೆ, ಶ್ರೀಮತಿ ಅನ್ನಪೂರ್ಣ ನಾಯ್ಕ್, ಶ್ರೀಮತಿ ಸವಿತಾ ಕುಡೋಳಿ, ಹುಸೇನ್ ಬೇಪಾರಿ ಹಾಗೂ ಶ್ರೀ ಸಾಗರ್ ಬಿಸ್ಕೋಪ್, ಶಿಕ್ಷಣ ಪ್ರೇಮಿಗಳು, ಶ್ರೀ ರಜಪೂತ್, ಸಿಆರ್ಪಿ ಚಿಕ್ಕೋಡಿ, ಶ್ರೀ ಮೆಹಬೂಬ್ ಚಕ್ರಿ, ಸಿಆರ್ಪಿ ಉರ್ದು, ಶ್ರೀ ರಾಜೀವ್ ಮಾನೆ, ಶಿಕ್ಷಕರು, ಶಾಸಕರ ಮಾದರಿ ಶಾಲೆ ಚಿಕ್ಕೋಡಿ, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗಗಳಾದ ಶ್ರೀ ಎಸ್ಎಸ್ ಕಮ್ತೆ, ಶ್ರೀ ಎಸ್ಬಿ ಶಾಹಿರ್, ಶ್ರೀಮತಿ ಎಸ್ಬಿ ಕಾಂಬಳೆ, ಶ್ರೀ ವೈಆರ್ ಭಂಡಾರೆ, ಶ್ರೀಮತಿ ಜೆಎಚ್ ಕಡಿವಾಳ್, ಶ್ರೀ ಐವೈ ಮುಲ್ಲಾ, ಶ್ರೀ ಎಸ್ಎಸ್ ಮುಂಡೆ ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ಅಡುಗೆ ಸಿಬ್ಬಂದಿಗಳು, ಪಾಲಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶ್ರೀಮತಿ ಎಸ್ಬಿ ಜನ್ಗೌಡ ಗಣ್ಯರಿಗೆ ಸ್ವಾಗತಿಸಿದರು. ಪಿಎಂ ಮಕಾಂದಾರ್, ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರು ವಾರ್ಷಿಕ ವರದಿ ವಾಚನ ಹೇಳಿದರು. ಎಸ್ಜಿ ಚನ್ಗೌಡರ್ ಮತ್ತು ಶ್ರೀ ಐಎ ಪಟೇಲ್ ನಿರೂಪಿಸಿದರು. ಶ್ರೀ ಎಂಎ ಕನ್ವಾಡೆ ವಂದಿಸಿದರು.
ಸಂಸ್ಕಾರ ಅನ್ನುವಂಥ ಒಂದು ಮೂರು ಮೂಲ ಮಂತ್ರಗಳನ್ನು ಇಟ್ಕೊಂಡು ನಿಮ್ಗೆಲ್ಲ ಸೌಲಭ್ಯಗಳನ್ನು ನೀಡುವಂತಹ ವ್ಯವಸ್ಥೆಯ ಜೊತೆಗೆ ನಿಮಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂತಹ ಕೈಂಕರ್ಯದಲ್ಲಿ ನಾವೆಲ್ಲ ಶಿಕ್ಷಕರು ನಿರತರಾಗಿದ್ದೀವಿ. ಈ ಶಿಕ್ಷಕರ ಪರಿಶ್ರಮ, ಈ ಶಿಕ್ಷಕರ ಒಂದು ಪರಿಶ್ರಮದ ಒಂದು ಫಲಿತಾಂಶ ಯಾರ ಮೇಲೆ ಡಿಪೆಂಡ್ ಆಗಿದೆ ಅಂತಂದ್ರೆ ನಿಮ್ಮ ಪರೀಕ್ಷಾ ಫಲಿತಾಂಶದ ಮೇಲೆ ಡಿಪೆಂಡ್ ಆಗಿದೆ. ಒಳ್ಳೆಯ ಕಾರ್ಯಗಳನ್ನು ಮಾಡಿರಿ, ಸಮಯಕ್ಕೆ ಬೆಲೆಯನ್ನು ಕೊಡಿ, ನಿಮ್ಮ ಮನೆಯ ಹಿರಿಯರಿಗೆ ಗೌರವವನ್ನು ಕೊಡಿ, ಶಿಕ್ಷಕರಿಗೆ ಗೌರವವನ್ನು ಕೊಡಿ. ಕೊನೆಯಲ್ಲಿ ಒಂದು ಮಾತು ಹೇಳ್ತೀನಿ, ಹಮಾರಿ ಸಂಗತ್ ಕೈಸಿ ರೀತಿ ಹಮ್ ವೈಸೆ.
ಬೇಕನ್ನೋದನ್ನ ಸಾಯಿ ಸೇವಾ ಪರಿವಾರದ ಅಭಿಲಾಷೆ ಆಗೈತಿ. ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆ ಅಂತ ಕಲಿತ ಮಕ್ಕಳು ಕೂಡ ಎಲ್ಲಾನು ಸಾಧಿಸಬಹುದು. ಇದೇ ಒಂದು ಮಗು ನನಗೆ ಹೇಳಿ ಏನಾಗಾಕ್ ಬಯಸ್ತೀವ ಅಂತ ಕೇಳಿನಿ, ಡಾಕ್ಟರ್ ಆಗಾಕ್ ಬಯಸ್ತೇನೆ ಅಂತ ಭಾಳ ಖುಷಿ ಆಯ್ತು. ಅದ್ರ ಕೂಡ ಮತ್ತೊಂದೆರಡು ಶಬ್ದ ಸೇರ್ಸಾಯ್ತು. ನಾ ಬಂದ್ ನಮ್ಮ ಅಪ್ಪ ಅವನ್ ಕೂಡ ಇರ್ತೇನೆ ಅಂತ ಹೇಳಿ ಹೇಳಿ ಅದಕ್ಕಿಂತ ಹೆಮ್ಮೆ ವಿಷಯ ಮತ್ತೆ ಯಾವುದೂ ಇಲ್ಲ ಅಂತ ಹೇಳಿ ನಾ ಹೇಳಕ್ ಬಯಸ್ತೇನೆ. ಯಾಕಂದ್ರ ನಾವು ಬಹಳಷ್ಟು ಮಂದಿ ನೋಡೇವಿ, ಸರ್ಕಾರಿ ಶಾಲೆಗಿರ್ಲಿ ಎಲ್ಲಿ ಬೇಕಲ್ಲಿ ಕಲೀರಿ, ಆದ್ರೆ ಕಲ್ತ ಕೂಡ್ಲೆ ಆ ಊರು ಮರಿತಾರ, ತಾವು ಕಲ್ತ ಸಾಲಿನೂ ಮರಿತಾರ, ಈ ಅಪ್ಪ ಅವನು ಬಿಟ್ಟು ಹೋಗುವಂತ ಇವತ್ತು ವಿದ್ಯಾರ್ಥಿಗಳನ್ನ ನೋಡ್ತೇವೆ. ಅವ್ರೆಲ್ಲಾರನ್ನು ಬಿಟ್ಟು ದುಡ್ಡು ಗಳಸಾಕ್ ಬೇರೆ ಊರುಗಳಿಗೆ ಹೋಗ್ತಿರ್ತಾರ. ಆದ್ರ ನಮ್ ಚಿಕ್ಕೋಡಿ ಊರಿನ ಮಗು ಹೇಳ್ತು, ಇಲ್ಲ ನಾ ನಮ್ಮ ಅಪ್ಪ ಅವನ್ ಕೂಡ ಚಿಕ್ಕೋಡಿಯಾಗ ಇರಕ್ ಬಯಸ್ತೇನೆ ಅಂತ. ಅಂದ್ರ ನಮ್ಮಲ್ಲಿ ನಮ್ಮ ಶಾಲೆಗಳಲ್ಲಿ ಒಳ್ಳೆಯ ಸಂಸ್ಕಾರ ಮಕ್ಕಳಿಗೆ ಹೇಳ್ಕೊಡ್ತೇರಿ ಅನ್ನೋದು ಆ ಮಗುವಿನ ಒಂದು ಕಲಿಕೆ ಮುಖಾಂತರ ನೀವು ತೋರಿಸ್ಕೊಟ್ಟಿದ್ದೀರಿ. ಅದಕ್ಕೆ ಬಹಳ ಸಂತೋಷ ಆಗ್ಯದ. ಅದಕ್ಕೆ ಈ ಸರ್ಕಾರಿ ಶಾಲೆಗೆ ಬೇಕಾಗುವಂತ, ಯಾಕಂದ್ರ ಈ ಎಷ್ಟು ಕ್ಲಾಸ್ ರೂಮ್ ಕಾಣ್ತಾವಲ್ಲ ಇಲ್ಲೆಲ್ಲ, ಈ ಪ್ರತಿಯೊಂದು ಕ್ಲಾಸ್ ರೂಮ್ ನಾನು ಕಲ್ತಿದ್ದೀನಿ, ಪ್ರತಿಯೊಂದು ಕ್ಲಾಸ್ ರೂಮ್ದಾಗ. ಅದಕ್ಕೆ ಈ ಗ್ರೌಂಡ್ನಾಗ ನಾ ಸುಮಾರು 10 ವರ್ಷ ಆಟ ಆಡಿದ್ದೇನೆ. ಈ ಗ್ರೌಂಡ್ ಕೂಡ ನಂಗೆ ಅಷ್ಟ ಇದಾಗೈತಿ. ಇದು ಬಹುಶಃ ಈಗ ಕಟ್ಟಡ ಹೊಸದಾಗೈತಿ. ಅದಕ್ಕೆ ಇದ್ರ ಕೂಡ ಬಾಂಧವ್ಯ ಬಹಳ ಹಳೇದೈತಿ. ಅದಕ್ಕೆ ನಮ್ದು ಇನ್ನೂ ಒಂದು ಆಸೆ ಐತಿ, ಈ ಶಾಲೆ ಕಟ್ಟಡ ಆಗಿ 200 ವರ್ಷ ಆಗೈತಿ. ಆ ನಿಟ್ಟಿನಲ್ಲಿ ಈ 200 ವರ್ಷಗಳ ಕಾರ್ಯಕ್ರಮ ಶಾಶ್ವತವಾಗಿ ಒಂದು ಉಳಿಬೇಕಿಲ್ಲಿ. ಶಾಶ್ವತವಾಗಿ ಚಿಕ್ಕೋಡಿಯಲ್ಲಿ ಸಾಕಷ್ಟು ಜನರು ಈ ಸರ್ಕಾರಿ ಶಾಲೆ ಕಲ್ತುಗ. ಆ ಸರ್ಕಾರಿ ಶಾಲೆ ಕಲ್ತಂತ ವಿದ್ಯಾರ್ಥಿಗಳನ್ನ ಐಡೆಂಟಿಫೈ ಮಾಡ್ರಿ, ಶಿಕ್ಷಕರನ್ನ ಐಡೆಂಟಿಫೈ ಮಾಡಿಸ್ರಿ, ಅವ್ರನ್ನೆಲ್ಲಾರು ನೀವು ಗುರುತು ಹಿಡಿದಿದ್ದ ಮಾಡ್ರಿ. ಆದ್ರ ಈ ಶಾಲೆಗೆ ಏನಾದ್ರೂ ಒಂದು ಶಾಶ್ವತ ರೂಪವಾಗಿ ನಾವು ಸಹಾಯ ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ ಅಂತ ಹೇಳಿ ನನ್ನ ಎರಡು ಮಾತು.
करते हैं। आज इस एनुअल फंक्शन के जो मना रहे हैं, तमाम हमारे SSL के स्टूडेंट्स इस स्कूल को अलविदा कर रहे हैं। इस मुकाम से हम भी गुजर चुके हैं और मैं बस स्टूडेंट से यही कहना चाहता हूं कि वो आगे कॉलेज जाकर इस स्कूल का नाम रोशन करें और यहाँ के टीचर्स का नाम रोशन करें और कॉलेज में अच्छी पढ़ाई करें और मोबाइल से और टीवी वगैरह से दूर रहें, क्योंकि कॉलेज में वो मोबाइल का कुछ ज़रूरत नहीं पड़ती। बस मैं यही कहना चाहता हूँ कि आप लोग अच्छी से अच्छी तालीम पाकर स्कूल का नाम और हमारे चिक्कोड़ी शहर का नाम रोशन करें। अस्सलाम वालेकुम।
और माँ बाप की इज्जत, असातिज़ा की इज्जत और स्कूल का नाम रोशन करने का कि बिगाड़ने का तुम्हारे हाथ में रहता है। थोड़ा सी रहता है, जरा मेहनत करो, जरा ख्याल दो, सब जिंदगी भर बाद में लगे सोच है, जिंदगी भर बाद में शादी करने का है, दूसरे के कर को देते हैं, जा को जिंदगी लगाते हैं, लेकिन अपने कदम पर ठहरने का तुम्हें इंपॉर्टेंट है, वो देखो। देखो तुम्हें अच्छा बनेंगे, अच्छा सीखेंगे तो सब फैसिलिटीज मिलती है। लास्ट बने तो बाद में क्या है, भांडे धोने जाने का, धोना धोने जाने का, योज काम करने का है, है कि नहीं करते? तो उसके खातिर मैं बोला तो तुम्हें क्या गलत समझो नको, माँ बाप का नाम पहले रोशन करो, असातिज़ा का फक्र से बोलना कि जो असातिज़ा है तो हमारे टीचर्स बोलना कि यो मेरे हाथ में सीखे सब बच्ची, यो मेरे हाथ में बने सब बच्ची कर को सबको एक रिक्वेस्ट करता हूँ, ऐसा बनो। अभी जो अच्छा हमारे साथ अन्ना बोलने लगे थे, पुट्टू अन्ना बोलने लगे थे, क्या करो ये बच्ची बहुत अच्छा बोली, बहुत अच्छा बोली। हमारे तन्नू मुजावर आए थे तो तन्नू मुजावर का, लेकिन उन्हें जो बच्ची जो है कि नहीं सर, इतना मेहनत करते हैं, इनकी एक बहन नहीं है एग्जाम को भी बैठी है। अब्बा जो है कि नहीं वो गाड़ा लगा को यो करने के, जरा माली हालत के सब शो करने के, माँ जो है कि नहीं होटल में जाकर मेहनत करो, अपने बच्चे पर मेहनत करने के, तो माँ बाप को जरा जो है कि नहीं बच्चों पर भी उम्मीद रहती है, तो वत्ते फक्र से वत्ती मेहनत करते रहते हैं। तो सब जने बोलने की मिसाल करते हैं, सब जने अच्छा ध्यान लगा को सीखो, अच्छा परसेंटेज लाओ, एक हमारे असातिज़ा का भी घर वाले के भी नाम रोशन करो। ये दो बात बोलकर मैं मेरी
ಅರ್ಥಪೂರ್ಣವಾಗಿತ್ತು. ಸಾಯಿಬಾಬಾನು ಹೇಳೋದು ಅದೇ, ಖುದಾ ಕಾ ನಾಮ್ ಕಾಫಿ, ಬಾಬಾ ಕಾ ನಾಮ್ ಕಾಫಿ ಹೈ. ಅದಕ್ಕೆ ಆ ಪ್ರಾರ್ಥನೆಗೂ ಸಹ ನಾವು ಬಾಗ್ತೇವೆ ಮತ್ತು ಒಳ್ಳೆ ಪ್ರಾರ್ಥನೆ ಹೇಳಿದಂತ ನಾನು ಹೇಳ್ತೇನೆ. ತಮಗೆ ಈ ಇದರಲ್ಲಿ ಈ ಶಾಲೆಗೆ ಮಹೇಶ್ ಬೆಲ್ಲದಾಗಿರ್ಬೋದು, ಅಮ್ಮ ಫೌಂಡೇಶನ್ ಆಗಿರ್ಬೋದು, ಇತರ ಸಂಸ್ಥೆಗಳು ತುಂಬಾ ಸಹಾಯ ಮಾಡಿದಾರಂತ ವರದಿಯಲ್ಲಿ ಹೇಳಿದ್ರು. ಅದೇ ಪ್ರಕಾರ ನಾವು ಸಹ ವೇಳೆ ಆದ್ರೂ ಪರವಾಗಿಲ್ಲ, ನಾವು ಸಹ ಸಹಾಯ ಮಾಡಕ್ ಬಂದಿದ್ದೇವೆ. ನಮ್ಮ ಎಲ್ಲ ಮಕ್ಕಳು ಒಳ್ಳೆ ಕಲಿಬೇಕಂತ ನಮ್ಮ ಪರಿವಾರದ ಒಂದು ವಿಶೇಷವಾಗಿ ಹೆಜ್ಜೆ ಆಗಿದೆ. ನಾವು ಸುಮಾರು 10 ವರ್ಷದಿಂದ ಪ್ರತಿ ಪ್ರಾಥಮಿಕ ಶಾಲೆಯಲ್ಲಿ, ಅದರಲ್ಲಿ ಉರ್ದು ಶಾಲೆ ನಂಬರ್ 1ಗೆ ನಾವು ಯಾವಾಗಲೂ ಸಹಾಯ ಮಾಡಿರ್ತೇವೆ. ಈ ಸುಮಾರು ನಾವು ಸಾವಿರಾರು ಮಕ್ಕಳಿಗೆ ಜೂನ್ದಲ್ಲಿ ನೋಟ್ಬುಕ್ ವಿತರಿಸುವ ಮುಖಾಂತರ ಅವರ ಅಭ್ಯಾಸದಲ್ಲಿ ನಾವು ಸ್ವಲ್ಪವಾಗಲಿ ಸಹಾಯ ಮಾಡಿದ್ದೇವೆ ಅಂತ ನಾನು ಈ ವೇದಿಕೆಯಲ್ಲಿ ಹೇಳಲು ಇಷ್ಟಪಡಿಸ್ತೇನೆ.
ಅದಾಗಿ ತಾವು 10th ಇದ್ದೀರಿ, सभी को बहुत पढ़ना है, एक मुर्मू होना है, एक सुधा मूर्ति होना है, एक पीटी उषा होना है, वो सब ताकत आपके पास है, आप करेंगे और करते हैं, ये मैं उम्मीद रख के मेरे दो बात।
ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಮಾಜದ ಎಲ್ಲ ಹಿರಿಯರು ಕೂಡ ತಮಗೇನ್ ಮಾಡಿದ್ದಾರೆ, ಮಕ್ಕಳ ಕಲಿಕೆಗೆ ಅನುಕೂಲ ಆಗಲಿ ಅಂತ ಬಹಳಷ್ಟು ತಮಗೇನ್ ಕಲಿಕೆಗೆ ಬೇಕಾದ ಸಾಮಗ್ರಿಗಳದಾವ ಅದನ್ನೆಲ್ಲವನ್ನು ಕೊಡಿಸಿದ್ದಾರೆ. ಅದ್ರ ಸದುಪಯೋಗ ಆಗಬೇಕು ಮಕ್ಕಳೇ. ಅವ್ರು ದಾನ ಕೊಟ್ಟದ್ದು ನಿಜವಾಗೂ ಫಲಿಸ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಹೊಳ್ಳಿ ನಾವೇನ್ ನಮ್ಗೆ ದುಡ್ಡು ಕೊಡೋದು ಬೇಡ ಅಥವಾ ಏನೋ ಕೊಡೋದು ಬೇಡ, ನೀವು ಚೆನ್ನಾಗಿ ಪಾಸ್ ಆಗಿ ನೀವು ಜೀವನ ರೂಪಿಸ್ಕೊಂಡ್ರಿ ಅಂತಂದ್ರ ದಾನ ಕೊಟ್ಟವ್ರಿಗೆ ಏನು ನೀವು ಕೊಡೋ ಪಾಸ್ ಆದದಂತ ಸಂತೋಷ ಸಿಗ್ತದಲ್ಲ, ಅದ್ರ ಮುಂದೆ ಯಾವ ಸಂತೋಷನೇ ಇಲ್ಲ ಅಂತ ನಾನು ಹೇಳಿಕೆ ಇಷ್ಟಪಡ್ತೀನಿ. ಯಾಕಂತಂದ್ರ ಈ ವಯಸ್ಸಿನಲ್ಲಿ ನೀವು ಏನ್ ಬಯಸ್ತೀರಿ ಅದು ಆಗ್ತೀರಿ. ಈ ವಯಸ್ಸಿನಲ್ಲಿ ನೀವು ಏನ್ ಬೇಕಾದ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, IAS officer ಆಗ್ಬೋದು, KAS ಮುಗಿಸ್ಕೋಬಹುದು, ಬೇರೆ ತಾವು ಏನ್ ಬಯಸ್ತೀರಿ ಅದನ್ನ ಆಗ್ತಿದೆ. ಆದ್ರೆ ಏನ್ ಮಾಡ್ಬೇಕು ನೀವು, ನಿಮ್ಮಲ್ಲಿ ಎಲ್ಲಾ ಇದೆ, ಯಾವುದೂ ಕಡಿಮೆ ಇಲ್ಲ. ಒಂದು ಏನ್ ಕಡಿಮೆ ಇದೆ ಅಂತಂದ್ರೆ ಇಚ್ಛಾಶಕ್ತಿ ಕಡಿಮೆ ಇದೆ, ನಿಮ್ದು will power ಇಲ್ಲ. Will power ಇತ್ತು ಅಂತಂದ್ರೆ ನೀವ್ ಏನಂತರ 99% ಮಾಡ್ಬೋದು, 100% ಮಾಡ್ಲಿಕ್ಕೆನ ಶಕ್ತಿದೆ. ಪ್ರತಿ ವರ್ಷ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಮಕ್ಕಳು 625ಕ್ಕೆ 625 ಅಂಕಗಳನ್ನು ಪಡೀತಾರೆ. ಅವ್ರಿಗೂ ಅದೇ ಟೆಕ್ಸ್ಟ್ ಬುಕ್ ಇದೆ, ನಿಮಗೂ ಅದೇ ಟೆಕ್ಸ್ಟ್ ಬುಕ್ ಇದೆ, ಅವ್ರಿಗೂನು ಅದೇ ಟೀಚರ್ ಕಲಿಸ್ತಾರ, ನಿಮಗೂನು ಅವರೇ ಟೀಚರ್ ಕಲಿಸ್ತಾರ. ಬಟ್ ಏನಂತಂದ್ರೆ ಓದುವಂತ ಹವ್ಯಾಸ ಇಟ್ಕೊಂಡು ತಾವು ಓದಿದ್ರಿ ಅಂತಂದ್ರೆ ನೀವು ಕೂಡ ನಮ್ಮ ಶಾಲೆಗೆ ಅಟ್ಟೆ ಟಾಪರ್ ಅಲ್ಲ, ಕರ್ನಾಟಕಕ್ಕೆ ಟಾಪರ್ ಬರ್ಬೋದಂತ ಹೇಳ್ತಾ ಸಮಯ ಬಳಾಗಿದೆ ನನಗೆ.
को आ गए और इनके कदम आगे बढ़ने लगे हैं। बस मैं अब तमाम स्टूडेंट से ये इल्तजा करती हूँ कि ये जो ज़िंदगी आपकी आगे बढ़ रही है, इसको खुशनुमा बनाएं। अपनी ज़िंदगी को माँ बाप का एहतराम करते हुए, बुज़ुर्गों का एहतराम करते हुए, असातिज़ा का एहतराम करते हुए, मोबाइल से दूर रहते हुए अपनी ज़िंदगी को एक गोल्डन लाइफ बनाएं। ये ज़िंदगी जो है बहुत अनमोल है, इसको खुदा का दिया हुआ एक तोहफ़ा समझकर, बहैसियत खुदा का दिया हुआ एक तोहफ़ा ही है, इस तोहफ़े को बड़ी खुशगवार ज़िंदगी के साथ गुजारिए और आने वाले दिनों में अपनी आला से आला तालीम हासिल करके एक बड़े ओहदे पर पहुंचकर अपनी सेल्फ डिपेंडेंट लाइफ जीने की कोशिश करें और हमेशा वालिदैन का एहतराम रखें और इस स्कूल को हमेशा याद रखें। बस इतना कह।
ಗಿಂತ ಪ್ರಯತ್ನ ಮುಖ್ಯ ಎಂದವರು ನಮ್ಮ ಶಿವಯೋಗಿ ಗುರುಗಳು. ಕೈಗಳಿಂದ ಮಾಯೆ ಮಾಡಿಸಿದ ಗುರುಗಳು, ಕಾಗದಕ್ಕೆ ಜೀವ ಕೊಟ್ಟವರು, ನಮ್ಮ ಕಲ್ಪನೆಗೆ ಬಣ್ಣ ತುಂಬಿದವರು, ತಪ್ಪಾದರೂ ಚೆನ್ನಾಗಿದೆ ಎಂದವರು, ನಮ್ಮ ಕೈಗಳಿಗೆ ಆತ್ಮವಿಶ್ವಾಸ ಕೊಟ್ಟವರು ನಮ್ಮ ಮುಂಡೆ ಗುರುಗಳು.
ಗುರುಗಳ ಋಣ ಎಂದಿಗೂ ತೀರದು. ನಿಮ್ಮ ಪಾಠಗಳು ನಮ್ಮ ಬದುಕಿನ ಬೆಳಕು. ಜ್ಞಾನವೇ ದೀಪ, ಗುರುಗಳೇ ದಾರಿ. ನಮ್ಮ ಯಶಸ್ಸಿನ ಹಿಂದೆ ನಿಮ್ಮ ತ್ಯಾಗ. ಅಕ್ಷರ ನೀಡಿದ ಕೈಗಳಿಗೆ ಶಿರಸಾಷ್ಟಾಂಗ ನಮನ. ಇಷ್ಟು ಹೇಳಿ ನನಗೆ ಮಾತು.
हमारे गमों को मिटाने के लिए और छोटी छोटी खुशियों को बढ़ाने के लिए। मैं इनका साथ जिंदगी भर नहीं भूलूंगी और इस स्कूल में बिताए हुए हर पल को। अपने जूनियर्स को मैं ये कहना चाहूंगी कि अपने असातिज़ा की हमेशा इज्जत करें और अच्छी तालीम हासिल करें और इंशाअल्लाह हम भी अच्छे नंबरात से पास होकर इस स्कूल का और असातिज़ा का नाम रोशन करेंगे। शुक्रिया।
ಕೊನೆಯದಾಗಿ ಒಂದು ಮಾತನ್ನು ಹೇಳುತ್ತೇನೆ. ಸೂರ್ಯನಿಲ್ಲದೆ ಜಗತ್ತಿಗೆ ಬೆಳಕಿಲ್ಲ, ಮಳೆಯಿಲ್ಲದೆ ಭೂಮಿಗೆ ಬೆಳಕಿಲ್ಲ. ಹಾಗೆಯೇ ಈ ಪ್ರೌಢಶಾಲೆಯನ್ನು ಮರೆಯಲು ಎಂದಿಗೂ ಸಾಧ್ಯವಿಲ್ಲ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
मैं आखिर में आप सबका शुक्र अदा करना चाहूंगी कि आपने अपना वक्त मेरी बातों को सुनने में लगाया और मैं सारे असातिज़ाए कराम को शुक्र अदा करना चाहूंगी कि आपने हमें इतने बेहतरीन इल्म से नवाजा है और मैं आप सबसे वादा करती हूँ कि हम हमेशा पढ़ाई करेंगे, आगे बढ़ेंगे और आपका नाम रोशन करेंगे।
Group of students. You have grown, learned and made memories that will last a lifetime. We have watched your face challenges, celebrate victories and become individual. We are truly proud of you as you move forward. Remember to your belief in your next future of educational life. Thank you. Thank you so much.
हमें पूरा यकीन है कि जिस तरह हमारे असातिज़ा आपके दहम जमात को सही रास्ता दिखाते हैं, हमें भी ऐसा रास्ता दिखाएंगे। All the best all of you. ये सभी दहम जमात के तुलबा SSLC के एग्ज़ाम में अच्छे नंबर से पास हो जाए, अल्लाह ताला से मैं यही दुआ करती हूँ। इतना कहकर।